ಹೇಳ.
ನಾನು ಮಾತಾಡೋದು.
<laughs> ಯಾಕೆ? ಎಲ್ಲರಿಗೂ ಹೊಸ ವರ್ಷದ ಹಾರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಹಿಂದಿನ ವರ್ಷದಲ್ಲಿ ಏನೇ ಕಹಿ ಘಟನೆಗಳು ನಡೆದಿದ್ರೂ ಅದನ್ನೆಲ್ಲ ಮರೆತ್ಬಿಟ್ಟು ಈಗ ಹೊಸದಾಗಿ ನೀವು ಆ ಜೀವನನ ಸ್ಟಾರ್ಟ್ ಮಾಡಿ. ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ಹೊಸ ವರ್ಷದ ಹಾರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಹಾರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಚೆನ್ನಾಗಿ ಹೇಳು ಒಂಚೂರು ನಕಂತ.
ಹೇಳಿ, ನಾ ಮಾತಾಡೋಣ. Happy new year, happy new year.
ನಾವಿವತ್ತು ಎಲ್ಲಿಗೂ ಹೋಗಿಲ್ಲ, ಸೆಲೆಬ್ರೇಷನ್ ಅಂತ ಏನಿಲ್ಲ. ಸಣ್ಣದು ಒಂದು ಕೇಕ್ ತೊಗೊಂಬಂದಿದ್ದೀವಿ, ಇಷ್ಟೇ ನಮ್ಮದು ಸೆಲೆಬ್ರೇಷನು. ಕಟ್ ಮಾಡಿ.
ಚಾಕು ನೋಡಿ ಎಲ್ಲರೂ ಏನಂತಾರನಪ್ಪ. ಕಟ್ ಮಾಡ್ದ. ಹೇಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀನು ಹೇಳಪ್ಪೆ.
ಇದೊಂದು ಸ್ವಲ್ಪ ನನಗೆ.
ಸಾಕಾ?
ಹ್ಞೂ.
ಏಕೆ?
ಅದಕ್ಕೆ ನಾನು ಚೂರ ಉಳಿಸ್ಕೊಂಡಿದ್ದೆ. ಸಾಕಷ್ಟೇ ಸಾಕು.
ಇಷ್ಟೇ ನಮ್ಮದು ಹೊಸ ವರ್ಷ. ಹೊಸ ವರ್ಷದ್ದು <laughs> ಚಿಪ್ಸು.
ಆತಲ್ಲ?
ಹ್ಞೂ.
ಕೈ ಕೊಡು. Happy new year.
ಹೊಸ ವರ್ಷ ಅಂತ ಮತ್ತೇನು ಬೇರೆ ಸೆಲೆಬ್ರೇಷನ್ ಅಂತ ಏನಿಲ್ಲ. ವರ್ಷ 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 ಎಲ್ಲಿಗಾದ್ರೂ ಹೋಗಿ ಬರ್ತಿದ್ವಿ, ಅಂದರೆ ದೇವಸ್ಥಾನಕ್ಕೆ ಇಲ್ಲೇ ಎಲ್ಲಾದರೂ ಹೋಗಿ ಬರ್ತಿದ್ವಿ. ಆದರೆ ಈ ವರ್ಷ ಎಲ್ಲಿಗೂ ಹೋಗಿಲ್ಲ, ಹೋಗೋಕ್ಕಾಗಿಲ್ಲ. ಅದಕ್ಕೆ ಹಂಗೆ ಸಿಂಪಲಾಗಿ ಇವಾಗ ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡಿದ್ದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಒಂದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀವಿ.
ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಜನ ಲವ್ ಸ್ಟೋರಿದು ವಿಡಿಯೋ ಕೇಳ್ತಾ ಇದ್ರಿ. ಲವ್ ಸ್ಟೋರಿದು ಆವಾಗ ಒಂದು ಸಲ ನಾನು ಅಪ್ಲೋಡ್ ಮಾಡಿದ್ದೆ. ಬಟ್ ಇವಾಗ ತುಂಬ ಜನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದೀರಲ್ಲ, ಹಾಗಾಗಿ ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಅಕ್ಕ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು love story ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಏನಪ್ಪಿ, ಫಸ್ಟು ನಾನು ಇವ್ರನ್ನ ಹೇಗೆ ನೋಡಿದೆ, ಎಲ್ಲಿ ನೋಡಿದೆ ಅಂತ ಹೇಳ್ತೀನಿ. ಆಮೇಲೆ ಅವ್ರು ನನ್ನನ್ನು ಹೇಗೆ ನೋಡಿದರು, ಎಲ್ಲಿ ನೋಡಿದರು ಅಂತ ಅವ್ರು ಹೇಳ್ತಾರೆ. ಫಸ್ಟು ನಾನು ಅವಾಗ SLC ಓದ್ತಾ ಇದ್ದೆ. ಅಂದರೆ SLC ಅಲ್ಲೇ ಎಕ್ಸಾಮ್ ಎಲ್ಲ ಮುಗ್ದಿತ್ತು. ಎಕ್ಸಾಮ್ ಮುಗಿದು ರಜಾ ಕೊಟ್ಟಿದ್ದರು ನಮಗೆ. ಆವಾಗ ಇವರು ಬೇರೆ ಊರಿಂದ ಈ ಊರಿಗೆ ಬಂದಿದ್ದು. ಅಂದರೆ ನಮ್ಮ ದೊಡ್ಡಮ್ಮನ ಮನೆಯವರು ಕರ್ಕೊಂಡು ಬಂದಿದ್ದರು. ಅವರಿಗೂ ಏನು ರಿಲೇಷನ್ ಅಲ್ಲ, ಅದು ಒಂದು ಬಿಗ್ ಸ್ಟೋರಿ ಇದೆ. ಬಸ್ ಸ್ಟಾಪಲ್ಲಿ ಅವರಣ್ಣ ಕರ್ಕೊಂಡು ಬಂದು ಬಿಟ್ಟೋಗಿದ್ರಂತೆ, ಗೊತ್ತಿಲ್ಲ ಅದು ಇವರಿಗೆ. ಅವಾಗಿನ್ನೂ ಚಿಕ್ಕವರಿದ್ರಲ್ಲ ಸ್ವಲ್ಪ, ಅಲ್ಲೇನೂ ಗೊತ್ತಾಗದೆ ಸುಮ್ಮನೆ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ರಂತೆ. ಆವಾಗ ನಮ್ಮ ದೊಡ್ಡಮ್ಮರು ಅದೇ ಟೈಮಲ್ಲಿ ಇಟ್ಕೆ ಬಿಡೋಕ್ಕೆ ಅಂತ ಹೋಗಿದ್ದರು. ಆವಾಗ ಇವ್ರನ್ನ ನೋಡಿ ಕರ್ಕೊಂಡು ಬಂದಿದ್ದು. ಆವಾಗ ಫಸ್ಟು ಯುಗಾದಿ ಹಬ್ಬ ಇತ್ತು, ಆವಾಗ ಕರ್ಕೊಂಡು ಬಂದಿದ್ದರು. ನಂದು ಅದೇ ತಾನೇ SLC ಮುಗ್ದಿತ್ತು, ರಜಾ ಕೊಟ್ಟಿದ್ದರು ನಮಗೆ. ನಾನಿಲ್ಲಿ ಆವಾಗವಾಗ ಬರ್ತಾ ಇರ್ತಿದ್ದೆ, ಅಂದರೆ ನಮ್ಮ ದೊಡ್ಡಮ್ಮರ ಮನೆಗೆ ತುಂಬ ಬರ್ತಾ ಇರ್ತಿದ್ದೆ. ಆವಾಗ ಹೋಗೋದು ಬರೋದೆಲ್ಲ ಮಾಡ್ತಾಯಿದ್ದೆ. ಆವಾಗ ಇವ್ರನ್ನ ನೋಡಿದ್ದು ನಾನು ಫಸ್ಟ್ ಟೈಮು. ಆವಾಗ ಫಸ್ಟಿಗೆ ನಾನು ಒಂದು ಸ್ವಲ್ಪ ದಿನ ಅಣ್ಣ ಅಣ್ಣ ಅಂತಲೇ ಕರಿತಾ ಇದ್ದೆ. ಆಮೇಲೆ ಬಿಟ್ಟೆ ಕರೆಯೋದನ್ನು. ಆವಾಗೇ ಇವ್ರನ್ನ ಫಸ್ಟು ನೋಡಿದ್ದು ನಾನು. ಫಸ್ಟ್ನೇ ದಿನ ಅದೇ ನಂದು SLC exam ಮುಗಿದು ಒಂದು ಮಾರನೇ ದಿನ ಇವ್ರನ್ನ ನೋಡಿದ್ದು.
ಹಬ್ಬ ಹಬ್ಬ ಇತ್ತು.
ಅದಕ್ಕಿಂತ ಮುಂಚೆ ನೋಡಿದ್ದೆ ಅಪ್ಪಿ ಒಂದು ಸಲ.
ಹ್ಞೂ, ನೋಡಿದ್ದು. ಹ್ಞೂ.
ಆಮೇಲೆ ಹಬ್ಬ ಬಂದಿದ್ದು, ಯುಗಾದಿ ಹಬ್ಬ ಬಂದಿತ್ತು. ಆವಾಗ ಇವ್ರು ಮಾತೇ ಆಡ್ತಿದ್ದಿಲ್ಲ ನನ್ನ ಜೊತೆ. ಏನಾದರೂ ಕೇಳಿದರೆ ಹಾಂ ಹ್ಞೂ ಅಷ್ಟೇ ಹೇಳ್ತಿದ್ರು. ಆಮೇಲೆ ಒಂದಿನ ಯುಗಾದಿ ಹಬ್ಬ ಬಂದಿತ್ತು. ಯುಗಾದಿ ಹಬ್ಬಕ್ಕೆ ಮಾತಾಡಿಸಿದ್ದೆ. ಮನೇಲಿ ಯಾರೂ ಇರಲಿಲ್ಲ, ನಮ್ಮ ದೊಡ್ಡಮ್ಮರು ಇವರೊಬ್ಬರೇ ಕೂತ್ಕೊಂಡಿದ್ರು. ಅವಾಗ ಮನೇಲಿ ಯಾರೂ ಇಲ್ವಾ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಅಂತ ಅಷ್ಟೇ ಮಾತಾಡಿದರು. ಅದಿಷ್ಟು ಅಷ್ಟೇ ಗೊತ್ತು. ಆಮೇಲೆ ಏನಪ್ಪ,
ಆಮೇಲೆ ಬಂತಲ್ಲ ದೊಡ್ಡಮ್ಮ.
ಹ್ಞೂ ಅದೇ ಅದಾದಮೇಲೆ ನೀನು ನಾನು ನೋಡಿದ್ದು
ಅದೇ ಅವ್ರ ಮನೆಯಲ್ಲೇ ಫಸ್ಟ್ ನೋಡಿದ್ದಂದರೆ
ಯಾವಾಗ?
ಹಸಿರು ಲಂಗ ಹಾಕೊಂಡು ಬಂದಿದ್ದೆಲ್ಲ, ಸಣ್ಣದು ಸ್ಕೂಲ್ ಡ್ರೆಸ್ಸು ಹಾಕೊಂಡು ಯಾವ ಗೊತ್ತಾ, ಬಾಲಣ್ಣಂಗೆ ಏನೋ ಕೇಳಕ್ಕೆ ದೊಡ್ಡಮ್ಮ ಇಲ್ಲ ಅಂತ ಕೇಳಕ್ಕಂತ ಬಂದಲ್ಲ,
ಹ್ಞೂ ಹ್ಞೂ ಹ್ಞೂ
ಅವತ್ತೇ ನೋಡಿದ್ದು, ಅವತ್ತೇ ಇಷ್ಟ ಆಗಿದ್ದು.
ಯಾಕೆ ಇಷ್ಟ ಆಯಿತು?
ಅದೇನು ಯಾರಿಗೆ ಗೊತ್ತು, ಎಲ್ಲರಿಗೆ ಹೆಂಗ ಒಟ್ಟು ಇಷ್ಟ ಆತು ಅವತ್ತಿನ ದಿನ ನೋಡಿ, ಒಂದೇ ದಿನ ನೋಡಿದ್ದು. ಪಕ್ಕದ ಮನೆಯಾಗ ಹುಡುಗಿಯರಿದ್ದರು.
ಹ್ಞೂ, ಅವ್ರನ್ನೆಲ್ಲ ಯಾಕೆ ನೋಡಲಿಲ್ಲ?
ಇಷ್ಟ ಆಗಲಿಲ್ಲ.
ಅವಾಗೆ ಫಸ್ಟು ನೋಡಿದ್ದು. ಆಮೇಲೆ ನನಗೆ ಒಂದು ದಿವಸನೂ ಪ್ರಪೋಸ್ ಮಾಡಿಲ್ಲ ಇವರು. ಯಾವಾಗಲೂ ಇಷ್ಟಪಡ್ತೀನಿ ಅಂತ ಹೇಳಿಲ್ಲ. ಅಂದರೆ ಬೇರೆಯವ್ರ ಕೈಲಿ ಹೇಳಿ ಕಳಿಸಿದ್ದು. ಒಂದಿನ ಅಂದರೆ ತುಂಬ ಜನ ಹೇಳ್ತಿದ್ರು ನನಗೆ ಈ ಥರ ಅಂತ, ನಾನು ನಂಬಿರಲಿಲ್ಲ. ಆಮೇಲೆ ಒಂದು ದಿವಸ ಇವ್ರ ತಂಗಿ ಒಬ್ಬಳು ಇದ್ಲು, ಅಂದರೆ ನಮ್ಮ ದೊಡ್ಡಮ್ಮನ ಮಗಳೇ. ಅವಳು ಇಲ್ಲೇ ಓದ್ತಾ ಇದ್ಲು, ಇವಾಗ ಅವಳು ಶಿವಮೊಗ್ಗದಲ್ಲಿದ್ದಾಳೆ. ಅವಳು ಬಂದು ನನಗೆ ಹೇಳಿದ್ಲು, ಈ ಥರ ಹಿಂಗೆ ಇಷ್ಟಪಡ್ತಾ ಇದ್ದಾರೆ ನಿನ್ನನ್ನು ಅಂತ. ಅದಕ್ಕೆ ನಾನು ಇಲ್ಲ, ಅವರಿಗೆ ಸರಿಯಾಗಿ ಗೊತ್ತಿರಂಗೆ ಕಾಣಲ್ಲ, ನನಗೆ ಕೈ ಸರಿ ಇಲ್ಲ ಅಂತ ಗೊತ್ತಿರಂಗೆ ಕಾಣಲ್ಲ, ನನ್ನನ್ನು ನೀಟಾಗಿ ನೋಡೋಕೆ ಹೇಳು ಫಸ್ಟು, ಆಮೇಲೆ ಲವ್ ಮಾಡೋಕ್ಕೆ ಹೇಳು ಅಂತ ಹೇಳಿ ಕಳಿಸಿದ್ದೆ. ಆಮೇಲೆ ಇವರು ಎಲ್ಲ ನೋಡಿದ್ದೀನಿ, ನನಗೆಲ್ಲ ಗೊತ್ತು ಅಂತ ಮತ್ತೆ ಇವ್ರು ಹೇಳಿ ಕಳಿಸಿದ್ರು ಅವ್ರ ಹತ್ರ. ಆಮೇಲೆ ನಾನು ಸುಮ್ಮನೆ ಇದ್ದೆ. ಆಮೇಲೆ ಮತ್ತೆ ಇವರು ಇಟ್ಟಿಗೆ ಬಿಡೋಕ್ಕೆ ಅಂತ ನಮ್ಮ ದೊಡ್ಡಮ್ಮರ ಜೊತೆ ಮತ್ತೆ ಹೋದರು. ಅಲ್ಲಿಂದ ಫೋನ್ ಮಾಡ್ತಿದ್ರು, ನಾನು ಮಾತಾಡ್ತಿರ್ಲಿಲ್ಲ. ಮತ್ತೆ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದರು. ಬಂದಾದಮೇಲೆ ಆಮೇಲೆ
ಅವಾಗ ಫೋನ್ ಇದ್ದಿದ್ದಿಲ್ಲ ನನ್ನ ಹತ್ರ. ಇಟ್ಗಿ ಬಿಡೋ ಮೇಸ್ತ್ರಿ ಎಂಚಿ ಫೋನ್ ಇಸ್ಕೊಂಡು ಫೋನ್ ಮಾಡ್ತಿದ್ದೆ ಕದ್ದು ಮುಚ್ಚಿ.
ನಮ್ಮ ಮನೇಲಿ ಒಂದು ಫೋನ್ ಇತ್ತು. ಆ ಫೋನಿಗೆ ಅದು ನಮ್ಮ ಅಪ್ಪಾಜಿ ಫೋನಲ್ಲ, ನಮ್ಮ ಅಪ್ಪಾಜಿದ ನಮ್ಮ ಅಮ್ಮಂದ ಫೋನು ಅದು.
ಹ್ಞೂ
ಆ ಫೋನಿಗೆ ಮಾಡ್ತಿದ್ರು, ನಾನು ಮಾತಾಡ್ತಿರ್ಲಿಲ್ಲ. ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ಬಂದರು. ನಾನು ಅಷ್ಟೊತ್ತಿಗೆ ಫಸ್ಟ್ PUC ಕಾಲೇಜಿಗೆ ಅದಕ್ಕಿಂತ ಮುಂಚೆ ಸೇರಿದ್ದೆ. ಅದಾದಮೇಲೆ ಇವ್ರು ಇಟ್ಕೆ ಬಿಡೋಕ್ಕೆ ಅಂತ ಹೋಗಿದ್ದು. ನನ್ನ ಕಾಲೇಜ್ ಹತ್ರ ಡೈಲಿ ಬರ್ತಿದ್ದರು, ನಾನು ಮಾತಾಡಿಸ್ತಿರ್ಲಿಲ್ಲ. ನಾನು ಕಾಲೇಜಿಗೆ ಹೋದರೆ ನನ್ನ ಹಿಂದೆನೇ ಬರ್ತಿದ್ದರು, ಬೆಳಗ್ಗೆನೂ ಅಷ್ಟೇ ಮತ್ತು ಸಂಜೆನೂ ಅಷ್ಟೇ. ನಾನು ಮಾತಾಡಿಸ್ತಾ ಇರಲಿಲ್ಲ, ನನ್ನ ಹಿಂದೆ.
ಅವ್ರ ಜನ ಅನ್ಕೋಬೇಕಲ್ಲ ಕೆಲಸಕ್ಕೆ ಯಾವಾಗ ಹೋಗಿದ್ದ ಅಂತ ಹೇಳಿ.
<laughs>
ಬೆಳಗ್ಗೆ ಅವ್ರ ಕಾಲೇಜ್ ಟೈಮು ಒಂದೇ, ನನ್ನ ಕೆಲಸದ ಟೈಮು ಒಂದೇ.
ಗೊತ್ತು.
ಅಂದ್ರೆ ಮೇಸ್ತ್ರಿ ಬೈದ್ರು ಬೈತಾರೆ, 10 ನಿಮಿಷ ಕಾಲು ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ ಅಂದು ಕಾಲೇಜ್ ಮಟ್ಟ ಹೋಗಿ ಬರ್ತಿದ್ದೆ.
ಬೆಳಗ್ಗೆ 9 ಗಂಟೆಗೆ ಹೋಗ್ತಿದ್ದೆ. ಇವ್ರ ಟೈಮಿಂಗ್ಸು ಅದೇ, ಕೆಲಸದ್ದು ಗಾರೆ ಕೆಲಸದ ಟೈಮಿಂಗ್ಸು ಅದೇ. ಅಂದರೆ ನಮ್ಮದು ಮಧ್ಯಾಹ್ನ 3 ಗಂಟೆಗೆ ಕಾಲೇಜ್ ಬಿಡ್ತಿತ್ತು. ಇವ್ರು ಅವಾಗ ಊಟಕ್ಕೆ ಬರ್ತಿದ್ರು ಮನೆಗೆ, ಹಾಗಾಗಿ ಅಲ್ಲಿ ಬರ್ತಿದ್ರು.
ಹ್ಞೂ, ಊಟ ಮಾಡ್ಕೊಂಡು ಹೋಗಬೇಕಾರೆ.
ಸರಿನಾ?
ಹ್ಞೂ,
ಆಮೇಲೆ
ಶುಕ್ರವಾರ ಮಾತ್ರ ಪಕ್ಕ ಬೆಳಗ್ಗೆ ಬರ್ಬೇಕಾರೆ ಹೋಗ್ಬೇಕಾರೆ ಅಷ್ಟೇ.
ನೀನೇನಾದರೂ ಹೇಳಪ್ಪಿ, ನಾನು ಒಬ್ಬಳೇ ಹೇಳ್ತಿದ್ದೀನಿ.
ಮತ್ತು ನಾನೇ ಹೇಳ್ತಾ ಇದ್ದಾನಲ್ಲ. ಆಮೇಲೆ ಇವಳು ಫ್ರೆಂಡ್ ಒಬ್ಳು ಇದ್ಲು, ಗೆಂಡ ಮುರುಗ ಅಂತ ಹೇಳಿ.
ಏ ಮತ್ತೆಲ್ಲ ಹೇಳ್ಬೇಕಂದು ತಾನೆ.
ಹ್ಞೂ, ಅದನ್ನೆಲ್ಲ ಹೇಳ್ತಾರ. ಹ್ಞೂ.
ಅವಳು ಹಂಗೆ ಇವಳು ನೋಡೋದಕ್ಕೆ ಅವಳೇ ಅವಳೇ ನೋಡ್ತಾರ ಅನ್ನೋ ರೇಂಜಿಗೆ ಆಡೋಳು. ಹ್ಞೂ, ಶಿಟ್ಟ ಮಾಡೋಳು ಹಿಂದಿಂದ ಬರೋದಕ್ಕೆ.
ಹಂಗೆ ಅನಿಸ್ತದ ಯಾರಿಗೆ ಆಗಲಿ ಅದ.
ಹ್ಞೂ, ಹಿಂದಿಂದ ಬರೋದಕ್ಕೆ.
ಹ್ಞೂ.
ಹ್ಞೂ, ಬಂದರೂ ನಾ ಒಂದು ದಿನಕ್ಕೆ ಮಾತಾಡ್ಸ್ತಿದ್ದಿಲ್ಲ, ಸುಮ್ಮನೆ ಬರ್ತಿದ್ದೆ, ಸುಮ್ಮನೆ ಹೋಗ್ತಿದ್ದೆ.
ಹ್ಞೂ.
ಫಸ್ಟ್ ನಾನು ಪುಟ್ಟಿ ಹಾಕೊಂಡಿದ್ದು ನಿಮ್ಮ ಮನೆಯವ್ರನ್ನ.
ಹ್ಞೂ.
ನೀವು ಏನಿಲ್ಲ, ರಜೆ ಇದ್ದಾಗ ನಿಮ್ಮ ಅಮ್ಮನ ಹತ್ರ ಹೋಗಿ ಕುಂತು ಮಾತಾಡಿ ಮಾತಾಡಿ ರೂಢಿ ಮಾಡ್ಕೊಂಡಿದ್ದು. ಹೌದು, ನಿಂದು ರಿಸಲ್ಟ್ ನೋಡೋಕೆ ಹೋಗಿದ್ದು ನಾನೇ ತಾನೇ ಆಮೇಲೆ ಕ್ಲೋಸ್ ಆದಮೇಲೆ.
ಹ್ಞೂ.
ನೀ ಏನಲ್ಲ, ಅಲ್ಲೇ ಮನ್ಯಾಗ ಕ್ಲೋಸ್ ಆದಮೇಲೆ.
ಹ್ಞೂ.
ನೀನು ಯಾವಾಗ ಮಾತಾಡ್ಸಿದ್ ನೀನು? ಒಪ್ಕೊಂಡಿದ್ದ ದಿನ ನನ್ನ ಫ್ರೆಂಡ್ ಬಾತ್ರೂಮ್ನ್ಯಾಗ ಕೂತ್ಕೊಂಡು ಅವನಿಗೆ ಕರ್ಕೊಂಡು ಅಲ್ಲಿಂದ ಎಬ್ಸ್ಕೊಂಡು ಬಂದು ಸಕ್ಕರೆ ಹಾಕಿದ್ದ ಅವತ್ತು ನೈಟು.
ಹ್ಞೂ.
ಒಪ್ಕೊಂಡಿದ್ದ ಅಂದರೆ ಅವನು ಪ್ರಪೋಸ್ ಮಾಡಿದ್ದಲ್ಲ ಅವತ್ತು, ಅವನು ಪ್ರಪೋಸ್ ಮಾಡಿದ್ದ.
ಹ್ಞೂ. ಆಮೇಲೆ ಇವ್ರ ಫ್ರೆಂಡ್ ಕೈಲಿ ಅವ್ರು ಬಂದು ಕೇಳಿದರು, ಇಲ್ಲ ಎಲ್ಲ ಗೊತ್ತಿದೆ ನಿನ್ನ ಬಗ್ಗೆ, ಎಲ್ಲ ಗೊತ್ತಿದ್ದೆ ಲವ್ ಮಾಡ್ತಾ ಇರೋದು, ಅಂಥ ಹುಡುಗ ಏನಲ್ಲ, ಒಳ್ಳೆ ಹುಡುಗ, ಹಂಗೆ ಹಿಂಗೆ ಅಂತ ಹೇಳಿ ನೀನು ಇಷ್ಟಪಡ್ತಿದ್ದೀಯ ಅಂತ ನಾನು ಹೋಗಿ ಹೇಳ್ತೀನಿ ಅಂತ ಹೇಳಿ ಅವ್ರು ಹೋಗಿ ಹೇಳಿದ್ರು. ಅದಾದಮೇಲೆ
ಅದಾದಮೇಲೆ ಚೆನ್ನಾಗಿ ಆಗಿ ಒಂದು 2-3 ದಿನಕ್ಕೆ ಜಗಳ ಆಯ್ತಲ್ಲ, ಜಗಳ ಮಾಡ್ಕೊಂಡು ಮಾತಾಡ್ಸೋದು ಬಿಟ್ಟು. ಅಯ್ಯಪ್ಪ ಸ್ವಾಮಿ ಇದು ದೀಪಾವಳಿ ಹಬ್ಬ.
ನಾನು ಫಸ್ಟ್ PUC ಸ್ಟಾರ್ಟಿಂಗಿಂದ ಹಿಡಿದು ನಂದು ಡಿಗ್ರಿ ಮುಗಿಯೋ ತನಕ, ಅಂದರೆ ಅಲ್ಲಿಗೆ 5 ವರ್ಷ ಲವ್ ಮಾಡಿದ್ದು ನಾವು. 5 ವರ್ಷ ಲವ್ ಮಾಡಿ ಮದುವೆ ಆಗಿದ್ದು. ಅದು ಒಪ್ಕೊಂಡು ಒಂದು 2-3 ದಿನಕ್ಕೇ ಇವರು ಒಂದೆರಡು ದಿವಸ ನಮ್ಮ ಮನೆ ಕಡೆ ಬರಲೇ ಇಲ್ಲ. ಅಂದರೆ ಅವಾಗ ನನಗೇನು ಅನ್ನಿಸ್ತು ಅಂತಂದರೆ, ಏನಪ್ಪ ಹಿಂಗೆ ಲವ್ ಮಾಡಬೇಕಾದ್ರೆ ಅವಾಗ ದಿನ ಬರ್ತಿದ್ರು, ಇವಾಗ ಹ್ಞೂ ಅಂತ ಒಪ್ಕೊಂಡ್ಮೇಲೆ ಬರ್ತಾ ಇಲ್ಲ, ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ, ಹಾಗೆ ಹಿಂಗೆ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದೆ. ಆಮೇಲೆ ಬೇಜಾರು ಮಾಡ್ಕೊಂಡು ಒಂದು 3-4 ದಿನ ಇವ್ರು ಮಾತಾಡ್ಸಿರ್ಲಿಲ್ಲ. ಆಮೇಲೆ ದೀಪಾವಳಿ ಹಬ್ಬ ಬಂದಿತ್ತು.
ಹ್ಞೂ.
ಆವಾಗ ನಾನು ನನ್ನ ಫ್ರೆಂಡ್ ಜೊತೆಗೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ದೆ. ಆವಾಗ ಮತ್ತೆ ನನ್ನನ್ನು ಮಾತಾಡ್ಸೋಕ್ಕೆ ಅಂತ ಹಿಂದೆ ಇಂದ ಬರೋಕೆ ಹೋಗಿ ಬೈಕಲ್ಲಿ ಬಿದ್ದು ಮತ್ತೆ ಆಕ್ಸಿಡೆಂಟ್ ಮಾಡ್ಕೊಂಡಿದ್ರು. ಆಮೇಲೆ ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ಫಸ್ಟ್ ಇದ್ರಲ್ಲ ಆ ಮನೆಯಿಂದ ಅವ್ರನ್ನ ಹೊರಗಡೆ ಹಾಕ್ಬಿಟ್ರು, ಅವ್ರು ನೋಡ್ಕೊಳ್ಳಿಲ್ಲ. ಅದಾದಮೇಲೆ ಆ್ಯಕ್ಸಿಡೆಂಟ್ ಆಗಿದ್ದು, ಒಂದೆರಡು ದಿವಸ ಬಿಟ್ಟು ಆ್ಯಕ್ಸಿಡೆಂಟ್ ಆಯಿತು. ಆಮೇಲೆ ಮತ್ತೆ ಇನ್ನೊಂದು ಮನೇಲಿದ್ದರು ಅವ್ರು, ಆ ಮನೇಲಿ ಕೂಡ ಅವ್ರನ್ನ ಹೊರಗೆ ಹಾಕಿದ್ರು. ಆಮೇಲೆ ನೆಕ್ಸ್ಟ್ ನಮ್ಮಮ್ಮನೇ ಕರ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಂಡ್ರು, ನಾನು ನೋಡ್ಕೊತೀನಿ ಅಂತ. ನಾವು ಅದಕ್ಕಿಂತ ಮುಂಚೆಯಿಂದನೂ ಲವ್ ಮಾಡ್ತಾಯಿದ್ವಿ. ಬಟ್ ಜನ ಎಲ್ಲ ತುಂಬ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ನಮ್ಮವರು ಇಲ್ಲಿರೋರು ಮನೆಗೆ ಹೋದ್ಮೇಲೆ ಎಲ್ಲ ಲವ್ ಮಾಡಿ ಈ ಥರ ಆಗಿರೋದು ಅಂತ ಅಂದ್ಕೊಂಡಿದ್ದಾರೆ.
ಮನೇಲೇ ಇದ್ದವು ನಾವು.
ಮುಂಚೆನೇ ಲವ್ ಮಾಡ್ತಾಯಿದ್ವಿ ನಾವು ಫಸ್ಟೇನೆ, ನಮ್ಮ ಮನೆ ಬರೋಕ್ಕಿಂತ ಮುಂಚೆನೇ. ನಮ್ಮ ಮನೆಗೆ ಬಂದಿದ್ದು ಇವರು ಸೆಕೆಂಡ್ ಇಯರ್ಗೆ. ನಾನು ಒಪ್ಕೊಂಡಿದ್ದು ಸೆಕೆಂಡ್ ಇಯರ್. ನಾನು ಸೆಕೆಂಡ್ ಇಯರ್ ಓದೋಬೇಕಾದ್ರೆ ಒಂದು ವರ್ಷ ಇವರಿಗೆ ಕಾಡ್ಸಿದ್ದೀನಿ ನಾನು, ಒಂದು ವರ್ಷ ಒಪ್ಕೊಂಡಿಲ್ಲ. ಅಂದರೆ SLC ಅದಾದಮೇಲೆ ರಜಾ ಬಂದಿತ್ತಲ್ಲ, ಅವಾಗಿಂದ ಲವ್ ಮಾಡ್ತಾಯಿದ್ದಿದ್ದು. ಮತ್ತು ನಂದು ಸೆಕೆಂಡ್ ಇಯರ್ ನಾನು ಫಸ್ಟ್ ವಾರದಲ್ಲಿ, ಸೆಕೆಂಡ್ ಇಯರ್ ಫಸ್ಟ್ ವಾರ ಒಂದು ವಾರ ಹೋದೆ ಕಾಲೇಜಿಗೆ. ಒಂದು ವಾರ ಆದಮೇಲೆ ಇವ್ರದ್ದು ಲವ್ ಒಪ್ಕೊಂಡಿದ್ದು ನಾನು. ಅವಾಗೇ ಇವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ನಾನು ಸೆಕೆಂಡ್ ಇಯರ್ ಇದ್ದಾಗ. ಅದಾದಮೇಲೆ ನಮ್ಮ ಮನೇಲೇ ಇದ್ದರು ಡಿಗ್ರಿ ಮುಗಿಯೋ ತನಕ, ಅಂದರೆ 4 ವರ್ಷ. ಅದಾದಮೇಲೆ ನಾವು ಹೋಗಿ ಮದುವೆ ಆಗಿದ್ದು.
ಫಸ್ಟ್ನೇ ವರ್ಷ ಇನ್ನೂ ಒಪ್ಪಿಲಿದ್ದಾಗೆಲ್ಲ ಏನು ಮಾಡ್ತಿದ್ದೆ ನನಗೆ, ಎಲ್ಲಿ ಹೋಗ್ತಿದ್ದೆ ಅಲ್ಲೇ ನೋಡಕ್ಕೆ ಬರ್ತಿದ್ದು ನಾನು. ಒಂದಿನ ಹೊಟ್ಟೆ ತುಂಬ ಊಟ ಮಾಡಿರಿ, ನಿಮ್ಮ ಚಿಕ್ಕಪ್ಪನ ಮನ್ಯಾಗ ಏನೋ ಹಬ್ಬ ಐತಿ ಅಂತ ಹೇಳಿ ನೋಡೋ ಆಸೆಗೆ ಬಂದು ತಗ್ಲಾಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಇಲ್ಲೇ ಸಾಗಿ ಮೇಲೆ ಸರ್ಕಲಿಗೆ ಬಂದು ಉಂಡಿದ್ದು ಅಷ್ಟು ವಾಮಿಟ್ ಮಾಡ್ಕೊಂಡಿದ್ದೆ ಪೂರ್ತಿ ಹೊಟ್ಟೆ ಫುಲ್ಲಾಗಿ.
ಹ್ಞೂ ಹ್ಞೂ
ನೋಡೋ ಆಸೆಗೆ ತಿನ್ನು ತಿನ್ನು ತಿಂದು ಬಿಟ್ಟು ಇಲ್ಲಿ ಬಂದು ಕೈ ಹಾಕೊಂಡಿದ್ದು.
<laughs> ಹ್ಞೂ ಇಷ್ಟೇ love story ನಮ್ಮದೇನು ಭಾಳ ದೊಡ್ಡದಿಲ್ಲ, ಸ್ಮಾಲ್ love story. ಅಂದರೆ ತುಂಬ ಜನ ಕೇಳ್ತಾಯಿದ್ರಿ, ಹಾಗಾಗಿ ಹೇಳಿದ್ದು.
ಫಸ್ಟ್ ಪ್ರಪೋಸ್ ಮಾಡಿದ್ದು ನಾನೇ.
ಅಂದರೆ ಪ್ರಪೋಸ್ ಮಾಡಿದ್ದು ಅಂದರೆ
ನೀವು ಹೇಳಿದ್ದು ನಾವು ಲವ್ ಮಾಡ್ತಾಯಿರೋದು ನಾನು ಫಸ್ಟು.
ಬೇರೆಯವ್ರ ಹತ್ರ ಹೇಳಿ ಕಳಿಸಿದ್ದು, ಇವ್ರೇನು ಬಂದು ಹೇಳಿರಲಿಲ್ಲ. ಆಮೇಲೆ ಡೈಲಿ ಕಾಲೇಜ್ ಹತ್ರ ಹೋಗೋದು ಬರೋದೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಬಂದಾಗ ಎಲ್ಲ ನನ್ನೇ ನೋಡ್ತಿರ್ತಿದ್ರು, ಆವಾಗ ಗೊತ್ತಾಗ್ತಿತ್ತು ಅವಾಗ.
ಆಮೇಲೆ ಒಂದೇ ಮನ್ಯಾಗ ಇರ್ತಿದ್ವಿ. ಒಂದೇ ಮನೆಗೆ ಇದ್ದರೂ ಮಾತಾಡ್ಸೋಕೆ ಅಷ್ಟು ಹಿಂಸೆ ಆಗೋದು.
ಹ್ಞೂ
ಎಲ್ಲರೂ ದೂರ ಇದ್ದಾಗ ಚೆನ್ನಾಗಿತ್ತು, ಒಂದೇ ಮನ್ಯಾಗ ಇದ್ದಾಗ ಅದು ಒಂಥರ ಹಿಂಸೆ ಆಗೋದು.
ಹ್ಞೂ ಹ್ಞೂ
ಒಂದು ಮಾತಾಡೋಕ್ಕಾಗಲಿ ಒಂದು ನೋಡೋಕೆ ಏನೂ ಅನ್ನಿಸ್ತಿದ್ದಿಲ್ಲ, ಅಲ್ಲಿ ಒಂದು ಏನೋ ಒಂಥರ ಹಿಂಸೆ.
ಹ್ಞೂ ನಾವು ಒಂದೇ ಮನೇಲಿದ್ರೂ ಯಾವಾಗಲೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಅವ್ರ ಪಾಡಿಗೆ ಅವ್ರು ಕೆಲ್ಸಕ್ಕೆ ಹೋಗ್ತಿದ್ರು, ನನ್ನ ಪಾಡಿಗೆ ನಾನು ಕಾಲೇಜಿಗೆ ಹೋಗ್ತಿದ್ದೆ, ಬರ್ತಿದ್ದೆ. ಅದಾದಮೇಲೆ ಈ ಥರ
ಅದೆಲ್ಲ ಮತ್ತು ಇಬ್ರಿಗೂ ಇದನ್ನೇ ಹಾಕಿದ್ದಿಲ್ಲ. ಶುಕ್ರವಾರ ನನ್ನ ರಜೆ, ಭಾನುವಾರ ನಿನ್ನ ರಜೆ ಇರ್ತಿತ್ತು.
ಹ್ಞೂ
ಭಾನುವಾರ ನಾ ಕೆಲ್ಸಕ್ಕೆ ಹೋಗಿದ್ದೆ, ಶುಕ್ರವಾರ ನೀ ಕಾಲೇಜಿಗೆ ಹೋಗಿದ್ದೆ.
ಹ್ಞೂ ಈ ಥರ ಆಗ್ತಾಯಿತ್ತು. ಅಂದರೆ ಬೇರೆ ಕಡೆ ಇದ್ದಾಗ ಅಂದರೆ
ಹಬ್ಬದ ಟೈಮ್ ಅಷ್ಟೇ.
ಹ್ಞೂ
ಹಬ್ಬದ ಟೈಮ್ ನಾನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಿದ್ದೆ
ಹ್ಞೂ
ಅಷ್ಟೇ.
ಇಷ್ಟೇ ನಮ್ಮದು love story, ಏನು ದೊಡ್ಡದಿಲ್ಲ, ಇಷ್ಟೇ ಆಗಿದ್ದು. ಇಬ್ಬರು ನೋಡಿದ್ವಿ, ಅಂದರೆ ಸ್ವಲ್ಪ ಸ್ವಲ್ಪ ಹಂಗೆ ಮಾತಾಡ್ತಿದ್ವಿ ಅಷ್ಟೇ. ಅದಾದಮೇಲೆ ಇವರೊಬ್ಬರು ಕೈಲಿ ಹೇಳಿ ಕಳಿಸಿದ್ರು, ನಾನು ಒಬ್ಬರ ಕೈಲಿ ಹೇಳಿ ಕಳಿಸಿದ್ದೆ ಅಷ್ಟೇ. ಅದಾದಮೇಲೆ 5 ವರ್ಷ ಹಾಗೆ ಇದ್ವಿ. ಹಂಗೆ ಏನೂ ಇಲ್ಲ, ಸಿಂಪಲಾಗಿ ಮಾತಾಡ್ಕೊತ ಮಾಡ್ಕೊತ ಹಂಗೆ ಇದ್ವಿ.
ಮೊಬೈಲ್ ಇಲ್ಲ ಏನು.
ಮೊಬೈಲು ಇಲ್ಲ, ಏನೂ ಇಲ್ಲ. ಅವಾಗ ನಮ್ಮ ಹತ್ರ ಮೊಬೈಲ್ ಏನೂ ಇರಲಿಲ್ಲ.
ಒಂದೇ ಮನೆಯಲ್ಲಿ ಮೊಬೈಲಲ್ಲೇ ಯೂಸ್ ಮಾಡೋಕ್ಕಾಗತ್ತೆ.
ಮಾತಾಡೋದಿದ್ರೆ ಡೈರೆಕ್ಟಾಗೆ ಮಾತಾಡಬೇಕಿತ್ತು. ಏನಿಲ್ಲ, ಊಟಕ್ಕೆ ಕೊಡೋದು ಅಷ್ಟೇ ಬಿಟ್ಟರೆ ಇನ್ನೇನು ಮಾತಾಡ್ತಿರ್ಲಿಲ್ಲ ಜಾಸ್ತಿ. ಅದಾದಮೇಲೆ ನಂದು ಡಿಗ್ರಿ ಮುಗಿದ ಮೇಲೆ ನಾವು ಮದುವೆ ಆಗಿದ್ದು. ಮದುವೆ ಆಗಿದ್ದು ಅದು ಒಂದು ದೊಡ್ಡ ಸ್ಟೋರಿ ಇದೆ. ಮತ್ತು ಇವರು ಈ ಊರಿಗೆ ಬಂದಿದ್ದು ಒಂದು ದೊಡ್ಡ ಸ್ಟೋರಿ ಇದೆ. ಅದು ಬೇಕು ಅಂದರೆ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ತಿಳಿಸ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಮಾಡಪ್ಪಿ.
ಬಾಯ್.